Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವಾಗ ನೋಡಿ ಬಿರಿಯಾನಿ ತರಿಸಿದ್ದೀನಿ. ಬಿರಿಯಾನಿ ತಿನ್ನಬೇಕು ಅನಿಸ್ತಾ ಇತ್ತು, ಅದಕ್ಕೆ ಬಿರಿಯಾನಿ ತರಿಸಿದ್ದೀನಿ. ಇವಳಂತೂ ವೆಯ್ಟ್ ಮಾಡ್ತಾ ಇದ್ದಾಳೆ. ಇವತ್ತು ಅವ್ರವ್ರಿಗೆ ಏನೇನು ಇಷ್ಟ ಅದು ಮಾತ್ರ ತರಿಸಿದ್ದೀನಿ. ಏನೇನಂತ ಬಂದು ತೋರಿಸ್ತೀನಿ ಬನ್ನಿ. ಓಪನ್ ಮಾಡ್ತಾ ಇದ್ದೀನಿ. ನೀನು ವಿಡಿಯೋ ಮಾಡೋಣ ಅಂತ ತೆಗಿತೀನಿ. ತಗೋ ತಗೋ, ಬಿಡ್ಕೋ ಬೇಗ. ನಾನು ತೋರಿಸ್ಕೋ. ನೋಡಿ ಫ್ರೆಂಡ್ಸ್, ಇದು ಪೆಪ್ಪರ್ ಚಿಕನ್. ಇದು ಹೋದ್ ಸತಿ ತರಿಸಿದ್ದು ನನಗೆ ಸಖತ್ ಇಷ್ಟ ಆಯ್ತು, ಅದಕ್ಕೆ ಮತ್ತೆ ತರಿಸಿದ್ದೀನಿ. ಪೆಪ್ಪರ್ ಚಿಕನ್ ಇದು. ಇದು ನಾನು ಆಮೇಲೆ ಮೊಸರು ಬಜ್ಜಿ, ರಾಯ್ತ, ಇದು ತಂದೂರಿ, ಇದು ಬಿರಿಯಾನಿ, ಇದು ಚಿಕನ್ ನೂಡಲ್ಸು. ಆಮೇಲೆ ಮೂರು ಜನಕ್ಕೂ ನಮ್ಮ ಮೂರು ಜನಕ್ಕೂ ಇದು ಕಸ್ಟರ್ಡ್ ಕಸ್ಟರ್ಡ್ ತರಿಸಿದ್ದೀನಿ. ಆಮೇಲೆ ಒಂದು ಬಿರಿಯಾನಿ. ನೋಡಿ ಚೆನ್ನಾಗಿದ್ಯಾ? ಅಷ್ಟೆ. ಇವಾಗ ಓಪನ್ ಮಾಡೋಣ. ಗೇಟ್ ಬೀಗ ಹಾಕ್ದ, ಓಪನ್ ಮಾಡೋಣ. ವಾವ್, ಇದು ಬಿರಿಯಾನಿ. ಇದು ನನಗೆ ನನಗೆ ಇದು ಬಿರಿಯಾನಿ. ಇದು ನನಗೆ ಬಿರಿಯಾನಿ. ಇದು ಚಿಕನ್ ನೂಡಲ್ಸ್. ಇದು ನನ್ನ ಮಗಳಿಗೆ.
ಅಯ್ಯೋ, ಹತ್ಕೊಂಡು ಕಟ್ ಮಾಡು, ಕಟ್ ಮಾಡಮ್ಮ.
ಚಟ್ನಿ, ತಂದೂರಿ ಬಿರಿಯಾನಿ. ತಂದೂರಿ ಬಿರಿಯಾನಿ ಇದು. ಇದು ಇವನಿಗೆ ತಾಳ.
ಇದು ನಾನ್, ಬಟರ್ ನಾನ್ ನೋಡ. ಇದು ಫುಲ್ ಇವನಿಗೆ, ಇದು ನನ್ನ ಮಗನಿಗೆ, ಇದು ನನಗೆ. ಆ ಬಾಯಲ್ಲಿ ನೀರು ಬರ್ತಾ ಐತೆ. ಇದು ನಿನಗಿಲ್ಲ. ಇದು ನೋಡಿ, ಪೆಪ್ಪರ್ ಚಿಕನ್ ನನಗೆ. ಸಖತ್ತಾಗಿರುತ್ತೆ ಇದು ಪೆಪ್ಪರ್. ನನಗೆ ತಟ್ಟೆ ಬೇಕು, ಕೈ ತೊಳೆಯಕ್ಕೆ ನೀರು ಬೇಕು. ಯಾಕೆ ಅಂದರೆ ಈ ಒಂದೊಂದು ಓನ್ಲಿ ಕೈಯಿಂದ ಸೊಳ್ಳೆ ಸಾಯಿಸಿದ್ದೀನಿ. ಹೊಟ್ಟೆ ಇದೆ ನೋಡಿ ನಂದು ನಾರ್ಮಲ್ ಬಿರಿಯಾನಿ. ತೋರ್ಸು, ಈ ಥರ ಐತೆ ಚಿಕನ್ ನೂಡಲ್ಸ್. ಚೆನ್ನಾಯ್ತಲ್ಲ?
ಹಳೆ ಪೇಪರ್ ಥರ ಹೋಯಿ, ಈ ಪ್ರೀತಿ ಪ್ರೇಮ ಬಲು ಬೇಜಾರ್ ಕಣ ಹೋಯಿ. ಸಂಜೆಯನ್ನು ಸೇಲಿಗೆ ಬಿಡು, ಭೂಮಿನ ಬಾಡಿಗೆ ಕೊಡು, ಸಾಕು.
ಏನು ಮಾಡ್ತಾ ಇದೀಯ ಅದಕ್ಕೆ?
ಜುಟ್ಟಾಕ್ತಾ ಇದ್ದೀನಿ.
ನಿನ್ನ ಜುಟ್ಟಾಕೋ ಫಸ್ಟು. ನಿನ್ನ ಜುಟ್ಟು ತೋರಿಸು.
ಹ್ಞೂ ಯಾಕೆ?
ನಿನ್ನ ಥರನೇ ಐತಲ್ಲ ಅದಕ್ಕೂ ಜುಟ್ಟು. ಹಾಂ, ಎಣಿಯೋದೆಲ್ಲ ಮಾಡಬೇಡ ಬಿಡು.
ಅದಿರೋದೇ ಆ ಥರ ಎಣಿಬೇಕಂತ.
ನೋಡದ್ರ ಕಣ್ಣಲ್ಲಿ ಸ್ಟಾರು ಚಂದ್ರ ಎಲ್ಲ ಐತೆ, ನಕ್ಷತ್ರ ಎಲ್ಲ.
ಅದರಲ್ಲಿ ಐತೆ ಅಂತ ನಾನು ಬರ್ಸ್ಕೊಳಕ್ಕಾಗಲ್ಲ ನನಗೆ.
ನೀನು ನಿನ್ನ ಕಣ್ಣು ಅದ್ರ ಥರ ಮಾಡ್ಕೊ, ಜಡೆ ನಿನ್ನ ಥರ ಹಾಕಿದ್ರೆ. ಥು.
ಶರ್ಟ್ನ ಅಡ್ಡ ಇಟ್ಕೊಂಡಿದ್ರೆ ಹೆಂಗೆ ಬರ್ತದದು? ಈ ಕಡೆ ತಿರ್ಕೊಂಡು ಕಣ್ಣೆಲ್ಲ ಕಣ್ಣು ಬಿಡ್ಲಿಲ್ವಲ್ಲ? ಕಣ್ಣು
ಇಲ್ಲಿಲ್ವಾ ಇಲ್ಲಿ?
ನಿನ್ನ ಕಣ್ಣು
ನನ್ನ ಕಣ್ಣು ನೆಟ್ಗೆ ಐತೆ.
ಈ ಕಡೆ ಕಣ್ಣು ಬಿಟ್ಕೊಂಡು ಹೋದು.
ಹ್ಞೂ ಹ್ಞೂ
ಕೈ ಯಾಕೆ ಮ್ಯಾಗಡೆ ಇಟ್ಕೊಂಡಿರೋದು?
ಅದಕ್ಕೆ ಕಿವಿ ಇಲ್ಲ, ಅದಕ್ಕೆ ನಾನೇ ಕೊಡ್ತಾಯಿದ್ದೀನಿ.
ಅದನ್ನ ಹಿಂಗೆ ರೋಲ್ ಮಾಡು ಪೈಪ್ನ, ಆವಾಗ ಪಟ್ ಅಂತ ಬಿಟ್ಕೊಂತದೆ.
ಚಕ್ಲಿ.
ಏನು ಬೇಕೋ ತಾಂಬೋಗಿ, ಚಕ್ಲಿ ಎಲ್ಲ ಐತೆ, ಕಜ್ಜಾಯನು ತಾಂಬ ಹಂಗೆ.
ಚಕ್ಲಿ. ಹ್ಞೂ.
ಅಲ್ಲಿರೋದಲ್ಲ,
ಇತ್ತಲ್ಲ.
ಅದು ತಾಂಬೇಡ.
ಚಕ್ಲಿ ಇತ್ತು ಇದ್ರ. ಹಾಂ, ಅವ್ರ ಆಂಟಿನೇ ಮಾಡಿರೋದು ಚಕ್ಲಿ. ಹಾಂ.
ತೋರಿಸು ಈ ಕಡೆ ಬಂದು, ಈ ಕಡೆ ಒಂದು ಚಕ್ಲಿ ತೋರಿಸು ಇಲ್ಲಿ.
ಏನು?
ಹತ್ರ ಬಾ ಇಲ್ಲಿಗೆ. ನೋಡಿ ಫ್ರೆಂಡ್ಸ್, ಚಕ್ಲಿ ಎಷ್ಟು ದೊಡ್ಡದು. ಸರಿಯಾಗಿ ತೋರಿಸು ಚಕ್ಲಿನ, ಕವರ್ ಹಿಡ್ಕೊಂಡು. ಕಜ್ಜಾಯನ ತೋರಿಸು, ಕಜ್ಜಾಯನು ತೋರಿಸು. ಹತ್ರಕ್ಕೆ ಬಾ. ನೋಡಿ ಫ್ರೆಂಡ್ಸ್, ಅದು ಕಜ್ಜಾಯ, ಇದು ಚಕ್ಲಿ. ಎಷ್ಟು ದೊಡ್ಡದಿದೆ ನೋಡಿ. ಆಯಿತು, ಓಪನ್ ಮಾಡು ಚಕ್ಲಿನ, ಕಜ್ಜಾಯ ಮಾಡಬೇಡ, ಇಲ್ಲಿರೋದು ಖಾಲಿ ಆಗಲಿ ಫಸ್ಟ್. ಒಳಗಡೆ ಇಕ್ಕು, ಮುರಿದೋತದೆ. ಏನೇ ಅದು ಬರ್ಕೊಂತ ಇರೋದು? ಏನದು ಕಾಣಲಿಲ್ಲ, ಎಲ್ಗಂಟು ಕಾಣೋಕೆ.
ಎಲ್ಲ ಗಂಟೆ ಸೊಣಕ್ಕೂ ಅಲ್ಲ.
ನೋಡಿ ಫ್ರೆಂಡ್ಸ್, ಚಕ್ಲಿ ಎಷ್ಟು ದೊಡ್ಡದಿದೆ. ನಾನು ಇದ್ರೊಳಗೆ ಕಾಣಿಸ್ತಾ ಇದ್ದೀನಿ ನೋಡಿ ಚಿನ್ನ.
ಮಾ.
ಇಷ್ಟು ದೊಡ್ಡ ಚಕ್ಕಳಿ ಯಾರಿಗೆ ಬೇಕು? ಇಷ್ಟು ಫುಲ್ ಒಬ್ಬನೇ ತಿಂತಾನಂತೆ. ಮುರಿಯಿತು ಚಿಂಟ.
ಹ್ಞೂ, ಈಗ ತಗೋ.
ಇವಳಿಗೆ
ಏನು
ನಾನು ಮುರಿತೀನಿ ಅಮ್ಮ, ನಾನು
ಹೇಳ್ಬೇಡ ಇವಳಿಗೆ.
ಯಾಕೆ ಹೇಳ್ಬಾರ್ದು?
ಮುರಿತೀನಿ. ನೋಡಮ್ಮ, ಕರೆಕ್ಟ್ ಮುರ್ತಿದ್ದೀನಿ.
ನೋಡಮ್ಮ,
ಮುರ್ದಾ ತೋರಿಸು. ಓಕೆ, ಮುರಿದು ಬಿಟ್ಲು. ಅಪ್ಪಂಗೆ ಬೇಕಾ ಕೇಳು. ನೀನು ಅವನಿಗೆ ಅರ್ಧ ಕೊಟ್ಟು ಬಿಡೋದು.
ಅಪ್ಪಂಗೆ ದೊಡ್ಡದಿರಲಿ, ಹೋಗೋ ನೀನು ಹೋಗ್ತಾನೆ.
ಅರ್ಧ ಕೊಟ್ಟಿದ್ದೀವಲ್ಲ, ಸಾಕಾಗಲ್ವಾ ಚಿನ್ನು ನಿನಗೆ? ಹ್ಞೂ, ಈ ಕಡೆ ಲೈಟ್ ಹಾಕು. ಆ ಲೈಟ್ ಹಾಕ್ಸಿ. ಏನು ಹುಡುಕ್ತಾ ಇದೆಯಾ?
ಬೇಡವಂತೆ, ಕೊಡು, ತಗೋ.
ದೊಡ್ಡದು ಇಸ್ಕೊ, ಲೈಟ್ ಹಾಕು. ಕಚ್ಚಕ್ಕಾಗ್ತದ ಅಂತ ನೋಡು ಫಸ್ಟ್. ಚೆನ್ನಾಯ್ತಾ?
ಹ್ಞೂ,
ಹೆಂಗೆ ಮೆತ್ತಗೈತಾ ಗಟ್ಟಿಗೈತಾ?
ಚಕ್ಲಿ ಹೆಂಗಿರ್ಬೇಕೋ ಹಂಗೈತೆ.
ಚಕ್ಲಿ ಹೆಂಗಿರ್ತದೆ ಅಂತ ಹೇಳು.
ಈ ಥರದ್ದು ಸಣ್ಣದು ಹೆಂಗೆ ಬರ್ತೈತೆ, ಇದು ಹಂಗೆ ಇರೋದು.
ಕೊಡು ಹಂಗಾರೆ. ತಿನ್ಬೇಡ ಕೊಡು, ಸಣ್ಣ ತಿಂದು ನೋಡಿದ್ಯಲ್ಲ, ಕೊಡು. ಕಜ್ಜಾಯ ಕೊಡ.
ನಾರು ಚೆನ್ನಾಗೈತೆ.
ಹ್ಞೂ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಕಜ್ಜಾಯ ಇಷ್ಟು ತಿಂದಿಟ್ಟಿರೋದು.
ಇದು ಗಂಟು ಹಾಕಿರೋದ ಹಂಗೆ ಇರೋದ?
ಗಂಟಾಕಿರೋದು ಬಿಚ್ಚಬೇಡ,
ಅವಳು ಚಿಕ್ಕದೇ ಐತೆ ಅಂತ.
ಚೆನ್ನಾಗಿದೆ ಕಜ್ಜಾಯ. ಹ್ಞೂ
ಅವರು ಚಿಕ್ಕ ಬೇಕಂತ ಗಂಟು ಹಾಕೊಂಡವ್ರೆ, ನಂಗೆ ಚಿಕ್ಕದು ಬೇಡವಲ್ಲ.
ಬಿಚ್ಚಬೇಡ. ಅಲ್ಲಿ ದಾರ ಕಟ್ ಮಾಡು ಮೂರು. ಅಲ್ಲೈತೆ ನೋಡು ಆ ಕಡೆ, ಆ ಥರ ಇರೋದು ಬಿಚ್ಕೊಂಡೈತೆ
ನಾನೆಲ್ಲ ಒಂದು ಲೈನ್ ಕೊಡ್ತೀಯ ಅನ್ಕೊಂಡೆ.
ಒಂದು.